ವೀಕ್ಷಕರೇ ನಮಸ್ಕಾರ ಗಿಟಾರ್ ಕೀಬೋರ್ಡ್ ಫ್ಲೂಟ್ ಭರತನಾಟ್ಯಂ ಬಾಲಿವುಡ್ ಫ್ರೀಸ್ಟೈಲ್ ಡ್ಯಾನ್ಸ್ ಫಿಲಮ್ ಆ್ಯಕ್ಟಿಂಗ್ ಮತ್ತು ಕರೋಕೆ ಸಿಂಗಿಂಗ್ ಈ ಕೋರ್ಸ್ಗಳನ್ನು ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡಲಾಗ್ತಾ ಇದೆ ಸಾಹಿತ್ಯ ಸ್ಟುಡಿಯೋಸ್ ಬಸವೇಶ್ವರನಗರ ನಗರ ಪೋಲಿಸ್ ಸ್ಟೇಷನ್ ಹತ್ತಿರ ಬೆಂಗಳೂರು ಯಾರಿಗೆ ಕಲಿಬೇಕು ಅಂತ ಆಸಕ್ತಿ ಇದೆಯೋ ಅವರು ದಯವಿಟ್ಟು ಈ ಕೆಳಗಿನ ಸಂಖ್ಯೆಗೆ ಫೋನ್ ಮಾಡಿ ನಿಮ್ಮ ಹೆಸರನ್ನು ನೊಂದಾಯಿಸಿ ಮತ್ತೊಮ್ಮೆ ಸಾಹಿತ್ಯ ಸ್ಟುಡಿಯೋಸ್ ಬಸವೇಶ್ವರನಗರ ಪೊಲೀಸ್ ಸ್ಟೇಷನ್ ಹತ್ತಿರ ಫೋನ್ ನಂಬರ್ ನೈನ್ ಜೀರೋ ತ್ರೀ ಫೈವ್ ಫೋರ್ ಡಬಲ್ ತ್ರೀ ಏಟ್ ಸಿಕ್ಸ್ ಫೈವ್ ಧನ್ಯವಾದಗಳು